ಆ ಮನೆಯಲ್ಲಿ ವರ್ಷಗಳ ಬಳಿಕ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಸಿಂಗಾರ ಮಾಡಿದ ತೊಟ್ಟಿಲು, ಅರ್ಚಕರಿಂದ ಮಂತ್ರಪಠಣ, ಧೂಪಾರತಿ, ಎಲ್ಲರ ಮೊಗದಲ್ಲೂ ಹಬ್ಬದ ಕಳೆ. ವಸ್ತುಸ್ಥಿತಿಯನ್ನು ನೋಡಿದರೆ ಅದು ತೊಟ್ಟಿಲ ಶಾಸ್ತ್ರದ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ಅರಿವಾಗುವಂತಿತ್ತು. ಆದರೆ ಆ ತೊಟ್ಟಿಲಲ್ಲಿ ಮಲಗಿಸಿದ್ದು ಮಗುವನ್ನಲ್ಲ, ಬದಲಿಗೆ ಮುದ್ದು ಕರುವನ್ನ. ಮನುಷ್ಯರಂತೆ ಮತ್ತು ತಮ್ಮ ಮನೆಯ ಸದಸ್ಯರಂತೆ ಕರುವನ್ನು ಉಪಚರಿಸುತ್ತಿರುವ ಈ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಭಾರತೀಯ ಸಂಪ್ರದಾಯದಲ್ಲಿ ಗೋವುಗಳಿಗೆ ಇರುವ ಪ್ರಾಧಾನ್ಯತೆ ಎಲ್ಲರಿಗೂ ಗೊತ್ತೇ ಇದೆ. ಹೆತ್ತ ತಾಯಿ ಇಲ್ಲದಿದ್ದರೂ ಮಕ್ಕಳಿಗೆ ಹಾಲುಣಿಸುವವಳು ಗೋಮಾತೆ. ಅತ್ಯಂತ ಪುಷ್ಟಿದಾಯಕ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಇತ್ಯಾದಿಗಳನ್ನು ನೀಡುವವಳು ಆಕೆ. ಇಷ್ಟೇ ಅಲ್ಲ, ಕೃಷಿ ಫಲವತ್ತತೆಗೆ ಗೋವುಗಳ ಕಾಣಿಕೆ ಎಣಿಕೆಗೂ ಸಿಗದು. ಇಂತಹ ಗೋವುಗಳನ್ನು ಪ್ರೀತಿಸದವರು ಯಾರಿದ್ದಾರೆ ಹೇಳಿ? ತಮ್ಮ ಮನೆಯ ಸದಸ್ಯರಂತೆ ಗೋವುಗಳನ್ನು ಕೊಂಡಾಡುವ ಕುಟುಂಬವೊಂದು ಮನೆಯಲ್ಲಿ ಜನಿಸಿದ ಕರುವಿಗೆ ನಾಮಕರಣ ಶಾಸ್ತ್ರ ಮಾಡುವ ವಿಡಿಯೋ ಇದು. ಮುದ್ದು ಮಕ್ಕಳಿಗೆ ಮಾಡುವಂತೆ ಮುದ್ದು ಕರುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಹೆಸರಿಡುವ ಈ ದೃಶ್ಯ ಎಷ್ಟೊಂದು ಭಾವುಕವಾಗಿದೆ ಅಲ್ಲವೇ?
ಈಶ್ವರೀ ಸರ್ವಭೂತಾನಾಂ ತಾಮಿಹೋಪಹೇ ಶ್ರಿಯಂ ಪೃಥಿವ್ಯಾ ಪುಷ್ಪಾಯಾಶ್ಚ ಪೃಥ್ವೀಃ ಬೃಹಸ್ಪತಿ ಪ್ರಸೋತಾ ಸ್ಥಾನಂ ಡೋಲೆ ಓಂ ಭೂಃ ಲಕ್ಷ್ಮೀ ಶ್ರೀ ಶ್ರಿಯಾಂ ಆವಾಹಯಾಮಿ. ಓಂ ಭುವಃ ಶ್ರಿಯಂ ಆವಾಹಯಾಮಿ. ಭೂರ್ಭುವಃ ಸ್ವಃ ಶ್ರಿಯಂ ಆವಾಹಯಾಮಿ. ಓಂ ಡೋಲೆ ಓಂ ಭೂಃ ಭೂ ಭೂ ಅರ್ಪಣಮಸ್ತು.
ಗಂಗಾ ಸಿಂಧು ಸರಸ್ವತಿ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಚ ಫಲ್ಗು ಶರಯೋ ಶ್ರೀಗಂಡಕೀ ಗೋಮತಿ ಕಾವೇರಿ ಕಪಿಲಾ ನೇತ್ರಾವತಿ ನದ್ಯ ಶ್ರೀ ಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ.
ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು. ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು.
ದೇವಲಗ್ನಂ ದೇವ ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವ ಬಲಂ ದೇವ ಲಕ್ಷ್ಮೀಪದೇ ತೇ ಸ್ಮರಾಮಿ. ಮೂರ್ತಿ ಸಾವಧಾನ ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ.
ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು.
ಪಾಯಮುಡ್ಕಿ ಪಾಯಮುಡ್ಕಿ ಪಾಯಮುಡ್ಕಿ.
ಹಾಲುಗಡಲೋಳು ಓಡಿಸಿದವನೇ.
ಧ್ರುವ ಪೃಥಿವೀ ಧ್ರುವ ಸತ್ಪರ್ವತ ಇಮೆ ಓಂ ವಿಶ್ವಾನಿ ಜಗದ್ಧ್ರುವೋ ರಾಜಾ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ.
ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ
ಹೆಜ್ಜೆ ನಿಕ್ಕುತ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ
ಹೊಳೆಯುವ ಜನಕರಾಯನ
ಕರಾಯನ ಕುಮಾರಿ ಬೇ ಭಾಗ್ಯದ ಲಕ್ಷ್ಮೀ
ಭಾಗ್ಯದ ಅರಗಿರಿಂದಲೇ ಅರಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ.
ವಿಠಲನ ರಾಣಿ ರಾಣಿ ಭಾಗ್ಯದ.
ಇಂತಹ ಅಸದಳ ಸಂಸ್ಕೃತಿಯೇ ನಮ್ಮ ಆಚರಣೆಗಳನ್ನು ವಿದೇಶಿಗರು ಎದೆ ಮುಟ್ಟಿ ಕೊಂಡಾಡುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ.